ಎಲ್ಲರಿಗೂ ಶುಭ ಮಧ್ಯಾಹ್ನ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆ ಕೇಳಿ. ಒಂದೇ ರೂಮಿನಲ್ಲಿ ಒಂದೇ ಬೆಡ್ ಮೇಲೆ ಇದ್ದರೂ ತನ್ನಿಂದ ದೂರವೇ ಮಲಗಿದ್ದ ಹುಡುಗಿಗೆ ಇವನು ಬೆಡ್ಶೀಟ್ ಹೊದೆಸಿದರೆ ಅವಳು ಬೆಡ್ಶೀಟ್ನ ಕಿತ್ತೆಸೆದು ಮಲಗುತ್ತಾಳೆ. ಅವಳು ಮಲಗುವವರೆಗೂ ಸುಮ್ಮನಿದ್ದ ಕಳ್ಳರುಷ್ ಬೇಕೆಂದೇ AC ಪಾಯಿಂಟನ್ನು ಹೆಚ್ಚು ಮಾಡಿ ಅವಳಿಗೆ ಚಳಿ ಹೆಚ್ಚಾಗುವ ಹಾಗೆ ಮಾಡಿದ್ದ. ಕೆಲ ನಿಮಿಷ ಸುಮ್ಮನಿದ್ದ ಋತ್ವಿ ಚಳಿ ಹೆಚ್ಚಾಗಿ ತನ್ನ ತೋಳನ್ನು ಉಜ್ಜುವಾಗ ಬೆಡ್ಶೀಟ್ನ ಹೊದೆಸಿ ಮೆಲ್ಲಗೆ ಅವಳ ಸನಿಹ ಹೋಗುತ್ತಾನೆ. ಬೆಡ್ಶೀಟ್ನ ಗಟ್ಟಿಯಾಗಿ ಅಪ್ಪಿದ ಹೆಣ್ಣನ್ನು ತನ್ನತ್ತ ತಿರುಗಿಸಿಕೊಂಡ ರುಷ್ ತಾನೂ ಅದೇ ಬೆಡ್ಶೀಟ್ನೊಳಗೆ ನುಸುಳಿ ಅವಳನ್ನೇ ನೋಡುತ್ತಾ ಮೆಲ್ಲಗೆ ಅವಳ ಮುಂಗುರುಳನ್ನು ಸರಿಸಿ ಅವಳ ಬೈತಲೆಯಲ್ಲಿದ್ದ ಸಿಂಧೂರವನ್ನು ಸವರಿ ಉಗುಳು ನುಂಗುತ್ತಾ ಅತಿ ಮೃದುವಾಗಿ ಅವಳ ಹಣೆಗೆ ಮುತ್ತಿಟ್ಟು, ಇನ್ಮೇಲೆ ನೀನು ಮಿಸಸ್ ಋತ್ವಿ ಋಷ್ಯಂಕ್ ಚಟರ್ಜಿ ಕಣೆ, ರೇಷ್ಮಾ ಅಲ್ಲ. ಅವಳ ಅಪ್ಪ ಬಂದರೂ ನಿನ್ನ ಬಳಿ ಬರುವ ಮುನ್ನ ನನ್ನನ್ನು ಎದುರಿಸಬೇಕು. ನಿಂಗೆ ಏನೇ ಕಷ್ಟ ಬಂದರೂ ಅದು ಮೊದಲು ನನ್ನನ್ನು ಫೇಸ್ ಮಾಡಬೇಕು, ಈ ಶನಿಯನ್ನು ಫೇಸ್ ಮಾಡಬೇಕು ಕಣೆ ಎನ್ನುತ್ತಾ ಅವಳ ಅಂಗೈ ನೋಡಿ, ಸಾರಿ ಕಣೆ ಇವಳೆ, ಕೈ ನೋವಾಯ್ತಾ? ಈ ಮೆಹಂದಿ ಚೇಂಜ್ ಮಾಡೆ, ನನಗೆ ಇದು ಇಷ್ಟ ಇಲ್ಲ ಎನ್ನುತ್ತಾ ಮತ್ತೊಮ್ಮೆ ಅವಳ ಹಣೆಗೆ ಮುತ್ತಿಟ್ಟು, ಇವತ್ತು ಮನಸ್ಸು ಒಂಥರ ನಿರಾಳವಾಗಿದೆ ಕಣೆ, ಏನೋ ಒಂಥರ ಖುಷಿ, ಎದೆಯೊಳಗೆ ಕಚಗುಳಿ ಇಟ್ಟಂತೆ ಆಗ್ತಾ ಇದೆ ಎನ್ನುತ್ತಾ ಅವಳ ಅಂಗೈಗೆ ತನ್ನ ಅಂಗೈ ಸೇರಿಸಿ ಮಲಗುತ್ತಾನೆ. ಆದರೆ ನಿದ್ರೆ ಬರಬೇಕಲ್ಲ ಸಾಹೇಬ್ರಿಗೆ, ಬಾಟಲಿ ಬೇಬಿಯನ್ನು ಮದುವೆಯಾದ ಸಿರಿ ಬೇರೆ. ಇಷ್ಟು ದಿನ ಗೋಡೆ ನೋಡಿಕೊಂಡು ಲೇ ಇವಳೆ ಬಾರೆ ಮಲ್ಗೋಣ ಎನ್ನುತ್ತಿದ್ದವನು ಇವತ್ತು ಚಳಿ ಆಗ್ತಾ ಇದೆ ಬಾರೆ ಇವಳೆ ಅಂತ ಕೈ ಹಿಡಿದು ಕರ್ಕೊಂಡೇ ಬಂದಿದ್ದಾನೆ. ಅಂದಮೇಲೆ ಅಷ್ಟು ಬೇಗ ನಿದ್ರೆ ಬರುತ್ತಾ? ತನ್ನಿಂದ ಒಂದು ಕೈಯಷ್ಟು ದೂರದಲ್ಲಿರುವ ಹೆಣ್ಣನ್ನು ಇನ್ನಷ್ಟು ಹತ್ತಿರ ಕರೆತರುವ ಯೋಚನೆ ಅವನದ್ದು. ಎಸಿಯನ್ನು ಇನ್ನೂ ಒಂದು ಪಾಯಿಂಟ್ ರೈಸ್ ಮಾಡಿ ಬೇಕೆಂದೇ ಅವಳಿಂದ ಬೆಡ್ಶೀಟ್ ಕಸಿದರೆ ನಿದ್ರೆಯಲ್ಲಿ ಬೆಡ್ಶೀಟನ್ನು ತಡ್ಕಾಡಿ ಇನ್ನಷ್ಟು ಅವನ ಸನಿಹ ಸರಿದು ಅವನ ಬೆಡ್ಶೀಟ್ನೊಳಗೆ ನುಸುಳಿ ಮಲಗುತ್ತಾಳೆ ಋತ್ವಿ. ಈಗಂತೂ ಅವಳ ಉಸಿರು ಅವನಿಗೆ ತಾಕುತ್ತಿದೆ. ಅವಳ ಮೊಗವನ್ನು ಮುಟ್ಟಲು ಹೋದವನು, ಬೇಡ ಬೇಡ, ಮೊದಲೇ ಇವಳು ಪಿಶಾಚಿ, ನನ್ನ ಕುತ್ತಿಗೆ ಹತ್ರ ಇದೆ ಅಂತ ಕುತ್ತಿಗೆಗೆ ಬಾಯಿ ಹಾಕಿ ರಕ್ತ ಕುಡಿದು ನನ್ನನ್ನು ಮುಗಿಸಿಬಿಟ್ರೆ ಆಮೇಲೆ ಇವಳ ಮೂರು ಮಕ್ಕಳಿಗೆ ಅಪ್ಪ ಯಾರಾಗ್ತಾರೆ? ಹೋ, ಇವಳ ಹತ್ರ ಬಾಯಿ ಬಿಡುವ ಹಾಗೂ ಇಲ್ವಲ್ಲ, ಆಮೇಲೆ ತಲೆ ಸುತ್ತಿ ಬಿದ್ದೇ ಹೋಗ್ತಾಳೆ ಎಂದು ಮೆಲ್ಲಗೆ ಮಾತನಾಡಿ ಅವಳನ್ನೇ ನೋಡುತ್ತಾ, ಫರ್ಹಾನ್ನ ಮದುವೆ ಫಿಕ್ಸ್ ಆದಾಗಿನಿಂದ ಮದುವೆ ಮಾಡಿಸಿ ಅಂತ ನೇರವಾಗಿ ಕೇಳುತ್ತಿದ್ದ ಹುಡುಗ ಯಾರಿಗೂ ಹೇಳದೆ ಮದುವೆ ಆದ ಬಗೆಯನ್ನು ಯೋಚನೆ ಮಾಡುತ್ತಾನೆ. ಅಂದರೆ ನಿಮಗೆಲ್ಲ ಅನುಮಾನ ಇತ್ತಲ್ಲ, ನಮ್ಮ ಋಷ್ಯಂಕ್ ಚಟರ್ಜಿ ಹೇಗೆ ಅಲ್ಲಿಗೆ ಹೋಗಿ ಮದುವೆ ಆದ ಅಂತ, ಅದಕ್ಕೆ ಉತ್ತರ ಈಗ ಗೊತ್ತಾಗತ್ತೆ.
ಆಫೀಸ್ನಲ್ಲಿ 3 ಜನ ಹುಡುಗಿಯರು ಇಂದು ಋತ್ವಿಯ ಮದುವೆ, ಅದು ಕೂಡ ನೀಲೇಶ್ ಜೊತೆಗೆ ಎಂದಾಗ ಅವನು ಕಟ್ಟಿದ್ದ ತಾಳಿಯನ್ನು ಕಿತ್ತಾದರೂ ಸರಿ ಅವಳನ್ನು ತನ್ನೊಂದಿಗೆ ಕರೆದುಕೊಂಡು ಬರುವ ನಿರ್ಧಾರ ಮಾಡಿ ಹೊರಡುವ ರುಷ್ ನೀಲೇಶ್ನ PAಗೆ ಕರೆ ಮಾಡಿ ನೀಲೇಶ್ನ ಮದುವೆಯ ಬಗ್ಗೆ ವಿಚಾರಿಸಿದಾಗ ಅವನ PA Kamaladhar ತಾನು ನೋಡಿದ್ದೆಲ್ಲವನ್ನೂ ಹೇಳುತ್ತಾನೆ. ಅವನು ನೀಲೇಶ್ನ PA ಆಗಿದ್ರೂ ನೀಲೇಶ್ಗಿರುವ ಹೆಣ್ಣಿನ ಹುಚ್ಚನ್ನು ದ್ವೇಷಿಸುವ ವ್ಯಕ್ತಿ. ಆತ ಆಫೀಸಿನಲ್ಲಿ ಹೆಂಗಳೆಯರ ಜೊತೆ ವರ್ತಿಸುವ ರೀತಿಯನ್ನು ಖಂಡಿಸುವವನು. ಅದಲ್ಲದೆ ವ್ಯಾವಹಾರಿಕವಾಗಿ ರುಷ್ನ ಜೊತೆಗೆ ಒಳ್ಳೆಯ ಸ್ನೇಹ ಸಂಬಂಧ ಹೊಂದಿರುವವನು. ಹಾಗಾಗಿ ಋತ್ವಿಗೆ ನೀಲೇಶ್ ಹಾಕಿದ್ದ ಕಂಡೀಷನ್ ಬಗ್ಗೆ, ಅವಳು ಹೆದರುತ್ತಲೇ ಒಪ್ಪಿಕೊಂಡ ಬಗ್ಗೆ, ಅವಳ ಒಪ್ಪಿಗೆ ಸಿಕ್ಕ ಕೂಡಲೇ ಅವನು ಅವಳ ಮುಂಗೈ ಚುಂಬಿಸಿದ ಬಗ್ಗೆ, ಬಳಿಕ ತನ್ನದೇ ಕಾರಿನಲ್ಲಿ ಅವಳನ್ನು ಕಳುಹಿಸಿಕೊಟ್ಟಿದ್ದು, ಮದುವೆಯ ಹಿಂದಿನ ದಿನದ ಶಾಸ್ತ್ರದ ಸಮಯ ಋತ್ವಿಗೆ ಅವನು ಮುತ್ತಿಡಲು ನೋಡಿದ್ದು, ಅವಳು ಹೆದರಿ ತಲೆ ಸುತ್ತಿ ಬಿದ್ದಾಗ ಅವಳಿಗೆ ಜೋರು ಮಾಡಿದ್ದು, ಶಾಸ್ತ್ರದ ನಂತರ ಚೆನ್ನಾಗಿ ಹೆಂಡ ಕುಡಿದು ಸಿಗರೇಟ್ ಸೇದಿ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದು ಎಲ್ಲವನ್ನು ಹೇಳಿ 10:30ರಿಂದ 12 ಗಂಟೆಯವರೆಗೂ ಮುಹೂರ್ತವಿದೆ, ಹಾಗಾಗಿ ಡಾಕ್ಟರ್ ಸ್ವಲ್ಪ ರೆಸ್ಟ್ ಮಾಡಲು ಹೇಳಿದ್ದಾರೆ, ಇನ್ನು ಅರ್ಧ ಗಂಟೆಯ ಸಮಯವಿದೆ ಮದುವೆಗೆ ಅಂತ ಖುಷಿಯಿಂದ ರೆಡಿಯಾಗ್ತಾ ಇದ್ದಾನೆ ಎಂದ ಕಮಲಾಧರ್ಗೆ ಋತ್ವಿ ಏನು ಮಾಡ್ತಾ ಇದ್ದಾಳೆ ಎಂದು ರುಷ್ ಕೇಳಿದಾಗ, ಆ ಹುಡುಗಿಯಲ್ಲಿ ಜೀವಕಳೆಯೇ ಇಲ್ಲ ಸರ್, ಯಾಕಾದರೂ ಬಂದು ಇವನ ಬಲೆಗೆ ಬಿತ್ತೋ ಏನೋ, ಅದನ್ನು ನೋಡಿದರೆ ಹೊಟ್ಟೆ ಉರಿಯುತ್ತೆ, 3 ದಿನದಿಂದ ಅದರ ಕಣ್ಣೀರು ನಿಂತಿಲ್ಲ, ಒಳಗೊಳಗೆ ಹೆದರಿ ಬೆದರಿ ಬೆಂಡಾಗಿ ಹೋಗಿದೆ ಆ ಹೆಣ್ಣು. ಇವನನ್ನು ಮದುವೆ ಆಗೋಕೆ ಇಷ್ಟವಿಲ್ಲದೆ ಹೋದರೂ ಯಾವುದೋ ಬಲವಾದ ಕಾರಣಕ್ಕೆ ಮದುವೆ ಆಗೋಕೆ ಬಂದಿದೆ ಅಷ್ಟೆ. ಇವನು ಅವಳಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸೀರೆ ಒಡವೆ ತೆಗೆದುಕೊಟ್ಟಿರಬಹುದು, ಆದರೆ ಆ ಹೆಣ್ಣಿನ ಮುಖದ ಮೇಲೆ ನಗು ಅನ್ನೋದೇ ಇಲ್ಲ. ಈಗ ಅದೇನೋ ಗೌರಿ ಪೂಜೆ ಮಾಡು ಅಂದಿದ್ದಾರೆ, ಅದೇನು ಮಾಡ್ತಾ ಇದೆಯೋ ಏನೋ, ನಿರ್ಜೀವ ವಸ್ತುವಿನ ಹಾಗೆ ಕುಳಿತಿದೆ. ಆದರೆ ಒಂದಂತೂ ಸತ್ಯ ಸರ್, ಆ ಹುಡುಗಿಗೆ ಭೂಮಿಯ ಮೇಲೆ ಇವತ್ತೇ ಕೊನೆಯ ದಿನ. ಇವನು ಹೇಗೆ ಅನ್ನೋದು ನನಗಿಂತ ಬೇರೆ ಯಾರಿಗೆ ತಾನೇ ಚೆನ್ನಾಗಿ ಗೊತ್ತು ಹೇಳಿ. ಇವನಿಗೆ ಅಸ್ವಾಭಾವಿಕ ದೈಹಿಕ ಮಿಲನದಲ್ಲಿ ಆಸಕ್ತಿ ಸರ್. ಇವನ ಮೊದಲ ಹೆಂಡತಿಯನ್ನು ಕೂಡ ದೈಹಿಕ ಸುಖ ಸಾಲಲ್ಲ ಅಂತ ಅದೇನೇನೋ ಮಾಡೋಕ್ಕೆ ಹೋಗಿ ಇವನೇ ಕೊಂದಿದ್ದು. ಉಳಿದ 3 ಹೆಂಡತಿಯರು ಬೇರೆ ಗಂಡಸರ ಜೊತೆಗೆ ಓಡಿ ಹೋಗಿದ್ದು ಕೂಡ ಅದಕ್ಕೆ ತಾನೇ. ಈ ಹುಡುಗಿ ನೋಡೋಕೆ ಬಹಳ ಪಾಪದ್ದು ಅನಿಸುತ್ತೆ, ಗ್ಯಾರಂಟಿ ಇವತ್ತು ರಾತ್ರಿಗೆ ಅವಳ ಹೆಣ ನೋಡ್ತೀವಿ ಎಂದು ಋತ್ವಿಯ ಈಗಿನ ಪರಿಸ್ಥಿತಿಯ ಜೊತೆಗೆ ಅವಳಿಗೆ ಮುಂದೆ ಬರಬಹುದಾದ ಅಪಾಯದ ಬಗ್ಗೆ ಹೇಳುತ್ತಾನೆ ಕಮಲಾಧರ್. ಹಾಗೇನೂ ಆಗಲ್ಲ ಬಿಡಿ, ಯಾಕಂದರೆ ಅವಳನ್ನು ಮದುವೆ ಆಗೋ ಗಂಡು ನಾನೇ. ಒಂದು ವೇಳೆ ಆ ಸೈಕೋ ಮದುವೆ ಆಗಿದ್ರೂ ಅವನು ಕಟ್ಟಿದ ತಾಳಿಯನ್ನು ಕಿತ್ತೆಸೆದು ನಾನೇ ತಾಳಿ ಕಟ್ಟಿ ಕರ್ಕೊಂಡು ಬರ್ತಿದ್ದೆ. ಹೇಗೂ ಅರ್ಧ ಗಂಟೆ ಟೈಮ್ ಇದೆ ಅಲ್ವಾ, ನನಗೆ 10 ನಿಮಿಷ ಸಾಕು ಅಲ್ಲಿಗೆ ಬರೋಕೆ. ಅಲ್ಲಿಯವರೆಗೂ ಅವನನ್ನು ಅವನ ರೂಮಿನಿಂದ ಆಚೆಗೆ ಬಾರದಂತೆ ನೋಡ್ಕೊಳ್ಳಿ, ನಿಮಗೆ ಏನು ಬೇಕೋ ಅದನ್ನು ನಾನು ಕೊಡ್ತೀನಿ ಎನ್ನುವ ರುಷ್ಗೆ ಈ ಕಾರ್ಯಕ್ಕೆ ನೀವು ನನಗೆ ಏನು ಕೊಡೋದೇ ಬೇಡ ಸರ್.
ಮೊದಲು ಆ ಹುಡುಗಿಯನ್ನು ಕಾಪಾಡಿ ಎಂದ ಕಮಲಾಧರ್ ಅವನು ಹೇಳಿದಂತೆಯೇ ಮಾಡುತ್ತಾನೆ. ಬಟ್ಟೆ ಅಂಗಡಿಗೆ ಹೋದ ರುಷ್ ಬಿಳಿ ಪಂಚೆ ಶರ್ಟ್ ತೆಗೆದುಕೊಂಡು ನೀಲೇಶ್ನ ಮದುವೆ ಮನೆಗೆ ಹೋಗುತ್ತಾನೆ. ಮುದಿ ಮದುಮಗ ನವಯುವಕನಂತೆ ತಯಾರಾಗಿದ್ದು ಕಂಡು, ಓಹೋಹೋ, ಏನ್ ಸಾಹೇಬ್ರು ಭಾರಿ ಖುಷಿಯಾಗಿರುವ ಹಾಗಿದೆ, ಮತ್ತೆ ಇರಲೇಬೇಕಲ್ಲ. ಚಟ್ಟಕ್ಕೆ ಏರುವ ವಯಸ್ಸಲ್ಲಿ ಪುಟ್ಟ ಹುಡುಗಿಯ ಜೊತೆಗೆ ಪಟ್ಟಕ್ಕೆ ಏರುವಾಗ ಖುಷಿಯಾಗದೆ ಇರುತ್ತಾ ಎಂದು ವ್ಯಂಗ್ಯವಾಗಿ ನುಡಿದ ರುಷ್ನ ಮಾತಿಗೆ ಅವನು ಉತ್ತರಿಸುವ ಮುನ್ನವೇ ಅವನ ಕಾಲರ್ ಹಿಡಿದ ರುಷ್, ಏನೋ ಬೋಳಿ ಮಗನೇ, ನಿಂಗೆ ಋತ್ವಿ ಬೇಕಾ? ಅವತ್ತೇ ಹೇಳಿದೆ ಅವಳು ನನ್ನ ಸುಪರ್ದಿಯಲ್ಲಿರುವ ಹೆಣ್ಣು ಅಂತ. ಮತ್ತು ಒಂದೆರಡು ಬಾರಿ ಅವಳು ನನ್ನ ಅತ್ತೆಯ ಮಗಳು, ಅವಳಿಂದ ದೂರ ಇರು, ಅವಳ ಮೇಲೆ ಕೆಟ್ಟ ಕಣ್ಣು ಹಾಕಬೇಡ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದೆ. ಆದರೆ ನಿಂಗೆ ಅರ್ಥ ಆಗಿಲ್ವಾ? ಅವಳನ್ನು ಮದುವೆ ಆಗ್ತಾ ಇದೆಯಾ ಎನ್ನುತ್ತಾ ಮೊದಲು ಗುದ್ದುವುದೇ ಅವನ ತುಟಿಗಳಿಗೆ. ನೋ ಮಿಸ್ಟರ್ ಚಟರ್ಜಿ, ನಾನೇ ಅವಳ ಬಳಿಗೆ ಹೋಗಲಿಲ್ಲ, ಅವಳೇ ಇಂಟರ್ವ್ಯೂಗೆ ಬಂದದ್ದು, ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ದು ಎಂದು ನೀಲೇಶ್ ತುಟಿ ಒಡೆದು ಬರುತ್ತಿದ್ದ ರಕ್ತವನ್ನು ಒರೆಸಿಕೊಳ್ಳಲು ನೋಡಿದರೆ ಅದಕ್ಕೂ ಅವಕಾಶ ಕೊಡದ ರುಷ್, ಥೂ, ನಿನ್ನ ಮುಖಕ್ಕೆ 5ನೇ ಮದುವೆ ಬೇರೆ ಕೇಡು, ಅದಕ್ಕೆ ಇಂಟರ್ವ್ಯೂ ಇನ್ನೊಂದು ಕೇಡು. ಅವಳು ಬಂದು ಬಿಟ್ಟರೆ ನೀನು ಒಪ್ಪಿಕೊಂಡು ಬಿಟ್ಯಾ? ನೀನಿನ್ನು ಚಿಕ್ಕ ಹುಡುಗಿ ಅಂತ ವಾಪಸ್ ಕಳುಹಿಸಬೇಕು ತಾನೇ? ಅದು ಬಿಟ್ಟು ಅವಳ ಅಸಹಾಯಕ ಸ್ಥಿತಿಯನ್ನು ದುರುಪಯೋಗಪಡಿಸಿಕೊಂಡು 1 ಕೋಟಿ ಕೊಡ್ತೀನಿ, ಇವತ್ತೇ ಮದುವೆ ಆಗಿ ಇವತ್ತೇ ಫಸ್ಟ್ ನೈಟ್ ಮಾಡ್ಕೋಬೇಕು ಅಂತ ಕಂಡೀಷನ್ ಹಾಕ್ತೀಯ ಲೋಫರ್ ಎಂದದ್ದೇ ಮೇಲಿಂದ ಮೇಲೆ ಬಿಟ್ಟಿದ್ದೇ ಬಿಟ್ಟಿದ್ದು. ಅದಲ್ಲದೆ ದುಡ್ಡು ಕೊಟ್ಟ ತಕ್ಷಣ ಅವಳ ಕೈಗೆ ಮುತ್ತು ಕೊಟ್ಟ ಮುದಿಗೂಬೆ ನೀನು ಎನ್ನುತ್ತಾ ಅವನ ಎರಡೂ ಕೈಗಳಿಗೆ ಒಂದು ಗತಿ ಕಾಣಿಸಿದವನು, ಏನೋ ಮದುವೆಗೆ ಮುಂಚೆ ಒಂದು ಕಿಸ್ಸಾದರೂ ಬೇಡವಾ ಅಂತ ಅವಳನ್ನು ಹೆದರಿಸಿ ತಲೆ ಸುತ್ತಿ ಬೀಳೋ ಹಾಗೆ ಮಾಡ್ತೀಯಾ? ನನ್ನ ಬೂಟಿನಲ್ಲಿ ಕೊಡ್ತೀನಿ ಮುತ್ತು ಎನ್ನುತ್ತಾ ಅವನನ್ನು ಕೆಳಗೆ ಹಾಕಿ ಅವನ ಮುಖದ ಮೇಲೆ ಒದ್ದಿದ್ದೇ ಒದ್ದಿದ್ದು. ನಿಂಗೂ ಗೊತ್ತು ಈ ಋಷ್ಯಂಕ್ ಚಟರ್ಜಿ ಎಂಥ ಮೆಂಟಲ್ ಅಂತ. ನಾನು ಕಾಟ ಕೊಡೋಕೆ ನಿಂತರೆ ಆ ಮನುಷ್ಯ ಸಾಯುವವರೆಗೂ ಸಾಲಲ್ಲ ಅಂತ ಗೊತ್ತಿದ್ರೂ ನನ್ನ ಲೈನನ್ನೇ ಕ್ರಾಸ್ ಮಾಡೋಕ್ಕೆ ಬರ್ತಿದ್ಯಾ? ಅವಳು ನನ್ನ ಹುಡುಗಿ ಅಂತ ಗೊತ್ತಿದ್ರೂ ಅವಳನ್ನು ಮದುವೆ ಆಗಬೇಕಾ ನಿಂಗೆ ಎಂದು ಮತ್ತೊಂದೆರಡು ಗುದ್ದು ಕೊಟ್ಟ ರುಷ್, ಈಗ ನೀನು ಎಲ್ಲರ ಹತ್ರ ಏನು ಹೇಳ್ತೀಯಾ ಅಂದರೆ ನಿಂಗೆ ಮದುವೆ ಅನ್ನೋ ಖುಷಿ ಹೆಚ್ಚಾಗಿ ಕುಣಿದು ಕುಪ್ಪಳಿಸುವಾಗ ಮಹಡಿ ಮೇಲಿಂದ ಬಿದ್ದು ನಿಂಗೆ ಹೀಗೆಲ್ಲ ಪೆಟ್ಟಾಗಿ ಹೋಗಿದೆ. ಸೊ ನೀನು ಋತ್ವಿಯನ್ನು ಮದುವೆ ಆಗೋಕೆ ಆಗಲ್ಲ. ಅದಕ್ಕೆ ನಿನ್ನ ಮದುವೆಗೆ ವಿಶ್ ಮಾಡೋಕ್ಕೆ ಬಂದಿದ್ದ ನನಗೆ ನೀನೇ ಕೈ ಮುಗಿದು ಆ ಹುಡುಗಿಗೊಂದು ಬಾಳು ಕೊಡಲು ರಿಕ್ವೆಸ್ಟ್ ಮಾಡಿದ್ದು ಅಂತ ಅರ್ಥ ಆಯ್ತಾ? ಇಲ್ಲಾಂದರೆ ಓಡಿ ಹೋಗಿರುವ ನಿನ್ನ 3 ಜನ ಎಕ್ಸ್ ಹೆಂಡತಿಯರನ್ನು ಕರ್ಕೊಂಡು ಬಂದು ಮೀಡಿಯಾ ಮುಂದೆ ನಿಲ್ಲಿಸಿ ನೀನೆಂತಹ ದೊಡ್ಡ ಸೆಕ್ಸ್ ಸೈಕೋ ಅನ್ನೋದನ್ನು ಅವರ ಬಾಯಿಂದಲೇ ಹೇಳಿಸಿ ನಿನ್ನ ಮರ್ಯಾದೆಯನ್ನು ಹರಾಜು ಹಾಕ್ತೀನಿ ಎಂದವನು ಮತ್ತೊಂದು ಗುದ್ದು ಕೊಡುವ ಹೊತ್ತಿಗೆ ಈಗಾಗಲೇ ಜಖಮ್ಮಾಗಿದ್ದ ಕೈಗಳನ್ನೇ ಅವನೆದುರು ಜೋಡಿಸಿದ ನೀಲೇಶ್ ಸುಮ್ಮನೆ ಒಪ್ಪಿಗೆ ಕೊಡುತ್ತಾನೆ.
ಅವನಿಗೋ ಒಂದು ಸಲ ಋಷ್ಯಾಂಕ್ ಚಟರ್ಜಿ ಎನ್ನುವ ಈ ರಾಕ್ಷಸನಿಂದ ಬಿಡುಗಡೆ ಸಿಕ್ಕರೆ ಸಾಕಿತ್ತು. ಇನ್ನು ಸಾಯುವವರೆಗೂ ಮದುವೆಯ ಬಗ್ಗೆ ಯೋಚನೆ ಮಾಡದಂತೆ ಮಾಡಿಬಿಟ್ಟಿದ್ದ ಋಷ್. ಬಳಿಕ ಅವನ ರೂಮಲ್ಲೇ ಬಿಳಿ ಪಂಚೆ ಶರ್ಟ್ ಧರಿಸಿ ಅವನಿಗಾಗಿ ತರಿಸಿದ್ದ ಪೇಟ ಬಾಸಿಂಗ ಕೂಡ ಧರಿಸಿ ಬಾಗಿಲು ತೆರೆದ ಋಷ್, ರೀ ಕಮಲಾಧರ್, ನಿಮ್ಮ ಬಾಸ್ ಮಹಡಿ ಮೇಲಿಂದ ಬಿದ್ದು ಕೈಕಾಲು ಮುರಿದುಕೊಂಡು ನರಳ್ತಾ ಇದ್ದಾರೆ, ಬೇಗ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿ. ನನ್ನ ಮದುವೆ ದಿನ ಇವನು ಸತ್ತು ನಮಗೆ ಸೂತಕ ಆಗೋದು ಬೇಡ ಎಂದು ಕಣ್ಣು ಹೊಡೆದರೆ ಕಮಲಾಕರ್ ಸದ್ದಿಲ್ಲದೆ ನಕ್ಕು ಮದುಮಗನ ಅಲಂಕಾರದಲ್ಲಿ ಮಿಂಚುತ್ತಿದ್ದ ಋಷ್ಗೆ ಸೂಪರ್ ಎಂದು ಸನ್ನೆ ಮಾಡುತ್ತಾನೆ. ಮಂಟಪಕ್ಕೆ ಹೋದರೆ ಅಳುಮುಖದ ಮುದ್ದು ಚೆಲುವೆ ನೋಡಿ ಕಳೆದು ಹೋಗುವ ಮನಸ್ಸನ್ನು ಸ್ಥಿಮಿತಕ್ಕೆ ತಂದು, ಈಗ ಬಾಯಿ ಬಿಟ್ಟರೆ ನನ್ನನ್ನು ನೋಡಿ ಈ ರೌಡಿ ರಂಗಿ ಮದುವೆ ಆಗದೆ ಇಲ್ಲಿಂದ ಓಡಿ ಹೋಗ್ತಾಳೆ, ಅದಕ್ಕೆ ಮದುವೆಯಾಗುವವರೆಗೂ ಸುಮ್ಮನಿದ್ದು ಬಿಡೋಣ ಎಂದುಕೊಂಡು ಸದ್ದಿಲ್ಲದೆ ಪುರೋಹಿತರು ಹೇಳುವ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಋತ್ವಿಯನ್ನು ಮದುವೆ ಆಗ್ತಾನೆ ನಮ್ಮ ಮುದ್ದು ಗುಮ್ಮ ಋಷ್. ಆದರೂ ಅವಳು ಅಳುವಾಗ, ಅವಳ ಕೈಗಳು ದೇಹವೆಲ್ಲ ನಡುಗುವಾಗ ಹೆದರಿ ಸಾಯ್ತಾವಳೆ, ಹಂಗೂ ಇಲ್ಲಿಂದ ಓಡಿ ಹೋಗದೆ ಸುಮ್ಮನೆ ಕೂತವಳೆ ಅಂದರೆ ಇದು ಮಾಡ್ರನ್ ಪುಣ್ಯಕೋಟಿನೇ ಎಂದು ಒಳಗೊಳಗೆ ನಗುವುದನ್ನು ಕೂಡ ಬಿಡಲಿಲ್ಲ. ಇದಿಷ್ಟು ನಮ್ಮ ಹುಡುಗ ಮದುವೆ ಗಂಡಾದ ರೀತಿ. ಅಷ್ಟು ಹೊತ್ತಿಗೆ ಗಡಿಯಾರ 2 ಗಂಟೆ ತೋರಿಸಿತ್ತು. ಅವಳ ಮೃದು ಕೈಯನ್ನು ಲಘುವಾಗಿ ಹಿಡಿದು, ಗುಡ್ ನೈಟ್ ಕಣೆ ಪಿಶಾಚಿ, ಇನ್ಮೇಲೆ ಕನಸಿಗೆ ಬರಬೇಡ, ಹೀಗೆ ಎದುರಲ್ಲೇ ಇದ್ದು ಬಿಡು ಸಾಕು ಎನ್ನುತ್ತಾ ನಿದ್ರೆಗೆ ಜಾರುತ್ತಾನೆ ಋಷ್. ಎಂದಿಗಿಂತ ತುಸು ತಡವಾಗಿ ಎದ್ದ ಋತ್ವಿ ಕಣ್ಣು ಬಿಟ್ಟ ತಕ್ಷಣ ಕಂಡಿದ್ದು ಋಷ್. ಇಬ್ಬರು ಅಷ್ಟು ಸನಿಹದಲ್ಲಿದ್ದಾರೆ. ಇವನ್ಯಾಕೆ ಇಲ್ಲಿ ಎಂದು ಯೋಚಿಸುವ ಹುಡುಗಿಗೆ ನಿನ್ನೆ ನಡೆದ ಘಟನೆಗಳು ನೆನಪಿಗೆ ಬಂದು, ಓ ನಮ್ಮಿಬ್ಬರ ಮದುವೆ ಆಯಿತು ಅಲ್ವಾ, ಅದು ಸರಿ, ಈ ವ್ಯಕ್ತಿ ಹೇಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನನಗೆ. ಇವನು ಒಳ್ಳೆಯವನೋ ಕೆಟ್ಟವನೋ ಒಂದೂ ಅರ್ಥ ಆಗ್ತಾ ಇಲ್ಲ. ನನ್ನನ್ನು ವೇಶ್ಯ ಅಂತಾನೆ. ಇವನ ಕಣ್ಣಿಗೆ ನಾನು ಕಾಣಿಸಿಕೊಂಡಿದ್ದು ಕೂಡ ಹಾಗೆಯೇ. ಆದರೂ ನನ್ನನ್ನೇ ಯಾಕೆ ಮದುವೆ ಆದ? ನೀಲೇಶ್ಗೆ ಇವನೇ ಹೊಡೆದು ನಾಟಕ ಆಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾನು ಅವನಿಂದ ಪ್ರೆಗ್ನೆಂಟ್ ಆಗಿದ್ದೀನೇನೋ ಎನ್ನುವ ಯೋಚನೆ ಇದೆ ಅವನಿಗೆ. ಒಂದು ವೇಳೆ ನಾನು ಬೇರೆಯವರ ಮಗುಗೆ ತಾಯಿ ಆಗ್ತಾ ಇದ್ರೆ ಅಂತ ಕೇಳಿದರೆ ಪರೋಕ್ಷವಾಗಿ ನಾನು ತಂದೆಯ ಸ್ಥಾನ ಕೊಡ್ತೀನಿ ಅಂತಾನೆ. ಒಟ್ಟಿನಲ್ಲಿ ಇವನನ್ನು ಅರ್ಥ ಮಾಡಿಕೊಳ್ಳೋಕೆ ಆಗ್ತಾ ಇಲ್ಲ. ನಿನ್ನೆ ಇವನ ಜಾಗದಲ್ಲಿ ಆ ಮುದುಕ ಇದ್ದಿದ್ರೆ ನಾನು ಹೆದರಿ ಹೆದರಿ ಸತ್ತೇ ಹೋಗ್ತಾ ಇದ್ದೆ. ಆದರೆ ಇವನಿಗೆ ಮಾತ್ರ ನಾನು ಜೋರು ಮಾಡಿ ಜಗಳ ಆಡಿದ್ದು. ನನಗೆ ಕೇವಲ ದೈಹಿಕ ಸುಖಕ್ಕಾಗಿ ವೇಶ್ಯಾಗೃಹಗಳ ಎಡತಾಕುವ ನಿನ್ನನ್ನು ಗಂಡ ಅಂತ ಒಪ್ಪಲು ಮನಸ್ಸಿಲ್ಲ ಋಷ್ ಎಂದೆಲ್ಲ ಇವಳು ಯೋಚನೆ ಮಾಡುವ ಹೊತ್ತಿಗೆ ಅವಳ ಹೊಟ್ಟೆಯ ಮೇಲೆ ಕೈ ಹಾಕುತ್ತಾನೆ ಋಷ್.
ಕೋಪದಿಂದ ಅವನ ಕೈ ತೆಗೆಯಲು ನೋಡಿದಾಗಲೇ ಇವಳಿಗೆ ಗೊತ್ತಾಗಿದ್ದು ಅವಳ ಕೈ ಅವನ ನಡುವಿನ ಮೇಲಿದೆ ಎಂದು. ತಕ್ಷಣ ಅವಳು ತನ್ನ ಕೈ ತೆಗೆದು ಅವನ ಕೈ ಸರಿಸಿ ಎದ್ದು ಕುಳಿತರೆ, ಅಬ್ಬಾ ರಾತ್ರಿ ಇಡೀ ನನಗೆ ನಿದ್ರೇನೇ ಇಲ್ಲ, ನೀನು ಯಾವ ಸೀಮೆ ಹೆಂಡ್ತಿನೇ ಇವಳೆ, ಗಟ್ಟಿಯಾಗಿ ನನ್ನ ಮೇಲೆ ಕೈಕಾಲು ಹಾಕ್ಕೊಂಡು ನೀನು ಆರಾಮಾಗಿ ಮಲಗಿಬಿಟ್ಟೆ, ಆದರೆ ನನಗೆ ನಿದ್ರೇನೇ ಇಲ್ಲ.
ಏನೋ ಪಾಪ ಹುಡುಗಿ ಹೋಗಲಿ ಬಿಡು ಅಂತ ದೊಡ್ಡ ಮನಸ್ಸು ಮಾಡಿ ಸುಮ್ಮನೆ ಆದೆ ಎನ್ನುತ್ತಾ ತಾನು ಎದ್ದು ಕೂರುವ ರುಷ್ಗೆ ಒಳಗೊಳಗೆ ನಗು. ಯಾಕಂದರೆ ಬೆಳಗಾದ ನಂತರ ಇವನೇ ತಾನೇ ಆ ಹುಡುಗಿಯ ಕೈ ತೆಗೆದು ತನ್ನ ಮೇಲೆ ಹಾಕಿಕೊಂಡಿದ್ದು.
ಸಾರಿ, ಗೊತ್ತಾಗಲಿಲ್ಲ ಎಂದ ಋತ್ವಿಗೆ, ಹೋಗಲಿ ಬಿಡು, ಇನ್ಮೇಲೆ ನಮ್ಮಿಬ್ಬರ ನಡುವೆ ಈ ರೀತಿ ಸಣ್ಣ ಪುಟ್ಟ ವಿಷಯಗಳು ನಡೆಯುತ್ತಾ ಇರುತ್ತೆ. ಹಾಗಂತ ನಾನೇನು ಸುಮ್ಮನೆ ಆಗಲ್ಲ, ನೆನ್ನೆ ನೀನು ಮಾಡಿದ್ದನ್ನು ಇವತ್ತು ನಾನು ಮಾಡ್ತೀನಿ ಎಂದು ನಗುವ ರುಷ್ನ ಗುರಾಯಿಸಿ ಕೈಕಾಲು ಮುರಿದು ಬಿಡ್ತೀನಿ ಅಷ್ಟೇ. ನಾನೀಗ ಸ್ನಾನ ಮಾಡಬೇಕು, ನನಗೆ ಹಾಕೋಕ್ಕೆ ಡ್ರೆಸ್ ಇಲ್ಲ, ಅದಕ್ಕೆ ನಮ್ಮನೆಗೆ ಕರ್ಕೊಂಡು ಹೋಗು ಎನ್ನುವ ಋತ್ವಿಗೆ, ನೀನು ಇಲ್ಲಿದ್ದಾಗ ನಾನು ತೆಗೆದುಕೊಟ್ಟಿದ್ದ ಬಟ್ಟೆಗಳನ್ನು ಇಲ್ಲೇ ಬಿಟ್ಟು ಹೋಗಿದ್ಯಲ್ಲ, ಅದನ್ನೇ ಹಾಕೋ, ಆ ವಾರ್ಡ್ರೋಬ್ನಲ್ಲಿದೆ ನೋಡು, ಸಾಧ್ಯವಾದರೆ ಲಂಗ ದಾವಣಿ ಹಾಕು, ನನ್ನ ಕಣ್ಣಿಗೂ ಮನಸ್ಸಿಗೂ ತಂಪು ಎಂದವನಿಗೆ, ನಾಚಿಕೆ ಆಗಲ್ವಾ ಹೀಗೆಲ್ಲ ಹೇಳೋಕೆ ಎಂದ ಋತ್ವಿ ಅವನು ತೋರಿದ ವಾರ್ಡ್ರೋಬ್ ಕಡೆಗೆ ಹೋದರೆ, ನಾನೇನು ಪಕ್ಕದ ಮನೆಯವರ ಹೆಂಡತಿ ಹತ್ರ ಹೀಗೆಲ್ಲ ಹೇಳಿದ್ನ ನಾಚಿಕೆ ಆಗೋಕೆ ಎನ್ನುತ್ತಾ ಮತ್ತೆ ಮಲಗುತ್ತಾನೆ ಋಷ್. ಅವಳು ಸ್ನಾನ ಮುಗಿಸಿ ನೀಲಿ ಬಣ್ಣದ ಚೂಡಿದಾರ್ ಹಾಕಿ ಆಚೆಗೆ ಬಂದು ಕನ್ನಡಿಯ ಮುಂದೆ ನಿಂತು, ಹೇ ಹಂದಿ, ಕಳ್ಳನ ಹಾಗೆ ನೋಡಿದ್ದು ಸಾಕು, ಎದ್ದು ಫ್ರೆಶ್ ಆಗು. ರಾತ್ರಿ ಕಂಠಮಟ್ಟ ಕುಡಿಯೋದು, ಬೆಳಗ್ಗೆ ತಡವಾಗಿ ಏಳೋದು ಅಲ್ವಾ? ಇಲ್ಲಿ ಹಣೆಗೆ ಇಡೋಕೆ ಬಿಂದಿ ಇಲ್ಲ, ಅದಕ್ಕೆ ನಾನು ಕೆಳಗೆ ಹೋಗ್ತೀನಿ ಎನ್ನುತ್ತಾ ಬಾಗಿಲ ಬಳಿ ಹೋಗೋದೇ ತಡ ಚಂಗನೆ ನೆಗೆದು ಅವಳೆದುರು ನಿಂತ ಋಷ್, ಲೇ ಇವಳೇ, ನೀನು ಇಲ್ಲೇ ಬಿಟ್ಟು ಹೋಗಿದ್ದ ಕ್ರೀಮ್, ಬಿಂದಿ, ಹೇರ್ಪಿನ್ ಎಲ್ಲವನ್ನು ಜೋಪಾನವಾಗಿಟ್ಟಿದ್ದೀನಿ, ಬಾ ಕೊಡ್ತೀನಿ ಎಂದು ಅವಳ ಕೈ ಹಿಡಿದರೆ ತಕ್ಷಣ ತನ್ನ ಮುಖ ಮುಚ್ಚಿಕೊಂಡ ಋತ್ವಿ, ಮೊದಲು ನಿನ್ನ ಪಂಚೆ ಜೋಪಾನ ಮಾಡ್ಕೋ ಎನ್ನುತ್ತಾಳೆ. ತನ್ನನ್ನು ತಾನು ನೋಡಿಕೊಂಡ ಋಷ್, ಇದ್ಯಾವ ಗ್ಯಾಪ್ನಲ್ಲಿ ಜಾರಿ ಹೋಯಿತು ಎಂದು ಪಂಚೆಯನ್ನು ಸರಿ ಮಾಡಿ, ಕಣ್ಣು ಬಿಡೆ ಇವಳೇ, ನೀನು ಇಷ್ಟೆಲ್ಲ ನಾಚುವ ಹಾಗೇನೂ ಇಲ್ಲ ಎಂದರೆ ಮುಖದ ಮೇಲಿಂದ ಕೈ ತೆಗೆದ ಋತ್ವಿಗೆ ನಗುವೋ ನಗು, ಆದರೂ ತುಟಿ ಕಚ್ಚಿ ನಗುವನ್ನು ತಡೆ ಹಿಡಿಯುತ್ತಿದ್ದಾಳೆ. ಗಂಡನ ಪಂಚೆ ಜಾರಿದ್ರೆ ಕಿಕಿಕೀ ಅಂತ ಕಿಸಿಯೋ ಹೆಂಡತಿ ನೀನು ಮಾತ್ರ ಕಣೆ ಎನ್ನುತ್ತಲೇ ಅವಳ ಬಿಂದಿ, ಕ್ರೀಮ್, ಹೇರ್ಪಿನ್ ಎಲ್ಲವನ್ನು ಕೊಡುತ್ತಾನೆ ಋಷ್. ಅದೆಲ್ಲವನ್ನು ಬಳಸಿದ ಋತ್ವಿ, ನೀನೂ ಹೋಗಿ ಸ್ನಾನ ಮಾಡಿಕೊಂಡು ಬಾ, ಒಟ್ಟಿಗೆ ಹೋಗೋಣ ಎಂದು ಮೆಲ್ಲನೆ ಹೇಳಿದಾಗ, ನಾನು ಯಾಕೆ, ನೀನೊಬ್ಬಳೇ ಹೋಗು ಎಂದ ಋಷ್ಗೆ, ಅದು ಅದು ಅಲ್ಲಿ ನಿನ್ನ ರಿಲೇಟಿವ್ಸ್ ಎಲ್ಲ ಇರ್ತಾರೆ, ಅದಕ್ಕೆ ನೀನು ಬಾ ಎಂದು ಸಂಕೋಚದಲ್ಲಿ ಹೇಳುವ ಹುಡುಗಿಯ ಮಾತನ್ನು ಅರ್ಥೈಸಿಕೊಂಡವನು, ಇರು ಬೇಗ ಬರ್ತೀನಿ ಎಂದು ಸ್ನಾನಕ್ಕೆ ಹೋಗುತ್ತಾನೆ. ಅವನು ಬರುವುದರೊಳಗೆ ಬೆಡ್ ಕ್ಲೀನ್ ಮಾಡಿ ಕಸಗುಡಿಸುತ್ತಾಳೆ ಋತ್ವಿ. ಸ್ನಾನ ಮುಗಿಸಿ ಬಂದವನು, ಲೇ ಇವಳೇ, ಏನೇ ನೀನು ಗಂಡ ಸ್ನಾನಕ್ಕೆ ಹೋದರೆ ಅವನಿಗೆ ಬಟ್ಟೆ ತೆಗೆದಿಡಬೇಕು ಅಂತ ಗೊತ್ತಾಗಲ್ವಾ? ಇನ್ಮೇಲೆ ನನ್ನ ಮಮ್ಮಿ ಹತ್ರ ಟ್ರೈನಿಂಗ್ ತಗೋ ಎಂದರೆ ನಿಂಗೆ ದೇವರು ಕೈ ಕೊಟ್ಟಿಲ್ವಾ ಎಂದವಳು ಅವನತ್ತ ತಿರುಗಿ ಒಡನೆಯೇ ಅವನಿಗೆ ಬೆನ್ನು ಹಾಕಿ ನಿಂತರೆ ಇವನಿಗೆ ನಗು.
ನಾಚಿಕೆ ಅನ್ನೋದೇ ಇಲ್ವಾ ನಿಂಗೆ? ಈ ಥರ ಟವಲ್ ಸುತ್ತಕೊಂಡು ಬಂದಿದ್ದೀಯಾ, ಅದನ್ನು ತಾನೇ ಯಾಕೆ ಸುತ್ತಿಕೊಂಡೆ, ಹಾಗೆ ಬಂದಿದ್ರು ಆಗ್ತಾ ಇತ್ತಲ್ಲ ಎಂದು ಋತ್ವಿ ಜೋರು ಮಾಡಿದರೆ, ನೀನು ಕೇಳೋದು ಹೆಚ್ಚ, ನಾನು ಹಾಗೆ ಬರೋದು ಹೆಚ್ಚ ಹೇಳೇವಳೆ, ಈಗಲೇ ಹಾಗೆ ನೀನೆದುರು ಬರ್ತೀನಿ ಇರು ಎಂದ ಋಷ್ಣ ಮಾತಿಗೆ ಬೆಚ್ಚಿ ಬಾಲ್ಕನಿಗೆ ಓಡುವ ಋತ್ವಿ ಅದಕ್ಕೂ ಹೇಸಲ್ಲ ಈ ಹೆಂಡ ಕುಡುಕ ಎಂದುಕೊಳ್ಳುತ್ತಾಳೆ. ಕೆಲ ಹೊತ್ತಿನ ಬಳಿಕ ರೆಡಿಯಾದ ಋಷ್ ಬಾರೆ ಇವಳೆ ಹೋಗೋಣ ಎಂದಾಗ ಹೊರಗಿನಿಂದಲೇ ಅವನನ್ನು ನೋಡಿ ಒಳಗೆ ಬಂದ ಋತ್ವಿ ಒದ್ದೆ ಕೂದಲಿಗೆ ಕಟ್ಟಿದ್ದ ಟವಲ್ ತೆಗೆದು ಪುಟ್ಟ ಕ್ಲಿಪ್ ಹಾಕಲು, ಸಿಂಧೂರ ಇಡಲ್ವ ನೀನು ಎಂದು ಹುಬ್ಬು ಬೆಸೆದ ಋಷ್ಗೆ ನಿನ್ನ ರೂಮಲ್ಲಿ ಕುಂಕುಮ ಎಲ್ಲಿದೆ ಎಂದು ಜೋರು ಮಾಡುತ್ತಾಳೆ ಋತ್ವಿ. ಆಯಿತು ಬಿಡೆ ಇವಳೆ, ತಂದು ಕೊಡ್ತೀನಿ, ಅದಕ್ಕ್ಯಾಕೆ ಹಿಂಗೆ ಹೊಡೆಯೋಕೆ ಬರ್ತಾ ಇದೀಯಾ ಎಂದವನು ಅವಳು ಬಾಗಿಲ ಹತ್ತಿರ ಹೋಗುವಾಗ ಓ ಶಿಟ್ ಮರ್ತೇ ಹೋಯ್ತು ಎಂದರೆ ಗೊಂದಲದಲ್ಲಿ ಅವನ ಬಳಿ ಬರುವ ಋತ್ವಿ ಏನನ್ನು ಮರೆತೆ ಎನ್ನಲು ಇದನ್ನು ಕಣೆ ಎನ್ನುತ್ತಾ ಅವಳನ್ನು ತನ್ನತ್ತ ಸೆಳೆದುಕೊಂಡು ಗಟ್ಟಿಯಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ ಋಷ್ ಅವಳು ಬೈಯಲು ಬಾಯಿ ತೆರೆಯುವ ಮುನ್ನವೇ, ಬೆಡ್ ಮೇಲೆ ನಿನ್ನನ್ನು ಟಚ್ ಮಾಡಲ್ಲ ಅಂತ ಹೇಳಿದ್ದು ಅಷ್ಟೇ ಇಲ್ಲಲ್ಲ, ಮತ್ತೆ ಕೆಳಗಿರುವ ನನ್ನ ರಿಲೇಟಿವ್ಸ್ ನಮ್ಮನ್ನು ನೋಡಿ ಓಹ್ ನೆನ್ನೆ ಏನೂ ಆಗೇ ಇಲ್ವಾ ಅಂತ ಯೋಚನೆ ಮಾಡಬಾರ್ದು ನೋಡು, ಅದಕ್ಕೆ ಇದು ಎಂದು ನಕ್ಕರೆ ಈ ಜನ್ಮದಲ್ಲಿ ನೀನು ಚೇಂಜ್ ಆಗಲ್ಲ ಎನ್ನುತ್ತಾಳೆ ಋತ್ವಿ. ಜೊತೆಯಾಗಿ ಬಂದ ತಮ್ಮ ಮನೆಯ ಮಹಾರಾಜ ಮತ್ತವನ ಮಡದಿಯನ್ನು ಕಂಡು ಪೂರ್ತಿ ಚಟರ್ಜಿ ಪರಿವಾರಕ್ಕೆ ಬಹಳ ಖುಷಿಯಾಗಿತ್ತು. ಅದರಲ್ಲೂ ಋಷ್ಣ ಮುಖದ ಮೇಲಿನ ನಗು ನೋಡಿ ಎಷ್ಟೋ ವರ್ಷವೇ ಆಗಿ ಹೋಗಿತ್ತು ಅವರೆಲ್ಲರಿಗೂ. ಹೊಸ ಗಂಡು ಹೆಣ್ಣಿಗೆ ಆರತಿ ಮಾಡಿಬಿಡಿ ಎಂದ ಹಿರಿಯರ ಮಾತಿನಂತೆ ಅವರಿಬ್ಬರಿಗೂ ಆರತಿ ಮಾಡಿದ ನಂತರ ಹಿರಿಯರ ಆಶೀರ್ವಾದ ಪಡೆಯಲು ಹೇಳುತ್ತಾರೆ. ಋತ್ವಿಯ ಜೊತೆಯಾಗಿ ತನ್ನ ಅಜ್ಜ ಅಜ್ಜಿಯ ಆಶೀರ್ವಾದ ಪಡೆದ ಋಷ್ ತನ್ನ ತಾಯಿಯ ಕಾಲಿಗೆ ನಮಸ್ಕಾರ ಮಾಡಿದ್ರೂ ವಾಮನ್ ರಥ ತಿರುಗದೇ ಇದ್ದಾಗ ಋತ್ವಿ ಕಣ್ಣಲ್ಲೇ ಆಶೀರ್ವಾದ ತಗೋ ಎಂದರೆ ಇವನೋ ಸನ್ನೆಯಲ್ಲಿಯೇ ಆಗಲ್ಲ ಎನ್ನುತ್ತಾನೆ. ಅವನ ಬಳಿ ಬಾಗಿದ ಋತ್ವಿ, ಪ್ಲೀಸ್ ತಗೋ, ನಿಮ್ಮಿಬ್ಬರ ನಡುವೆ ಏನೇ ನಡೆದಿರಬಹುದು, ಆದರೆ ಅವರು ನಿಂಗೆ ಜನ್ಮ ಕೊಟ್ಟಿದ್ದಾರೆ ಎಂದರೆ, ನಾನೇನು ಅವರ ಹತ್ರ ಕೈ ಮುಗಿದು ಕೇಳಿದ್ನಾ ನನಗೆ ಜನ್ಮ ಕೊಡು ಅಂತ ಎಂದು ಜೋರು ಮಾಡುತ್ತಾನೆ ಇವನು. ಏನೇ ಇರಲಿ ಅಪ್ಪ ಅಂತ ಬೇಡ, ಹಿರಿಯ ಅಂತ ನಮಸ್ಕಾರ ಮಾಡು ಎನ್ನುವ ಋತ್ವಿಗೆ ಇವನು ಮಾಡಲ್ಲ ಎಂದರೆ ಪ್ಲೀಸ್ ಎನ್ನುತ್ತಾಳೆ ಋತ್ವಿ. ಹ್ಞೂ ಎಂದು ಅವನು ಪಟ್ಟು ಹಿಡಿದರೆ ಪ್ಲೀಸ್ ಪ್ಲೀಸ್ ಎಲ್ಲರೆದುರು ಅವರಿಗೆ ಅವಮಾನವಾಗುತ್ತೆ ಎನ್ನುತ್ತಾಳೆ ಋತ್ವಿ. ಆಗಲಿ ಬಿಡು ಎಂದಿವನು ಉಡಾಫೆಯಾಗಿ ಹೇಳಿದರೆ ಮತ್ತೆ ಮತ್ತೆ ಮನವಿ ಮಾಡುವ ಋತ್ವಿ ಪ್ಲೀಸ್ ಋಷ್ ಎಂದಾಗ, ಏನೋ ನೀನು ಇಷ್ಟು ಕೇಳ್ತಾ ಇದೀಯಾ ಅಂತ ಮಾಡ್ತೀನಿ, ಆದರೆ ಅದರಿಂದ ನನಗೇನು ಲಾಭ, ನನಗೆ ಏನು ಕೊಡ್ತೀಯಾ ನೀನು ಎನ್ನುವ ಋಷ್ಗೆ ಏನು ಬೇಕು, ನಿನ್ನ ಫೇವ್ರೇಟ್ ಪೂರಿ ಸಾಗು ಮಾಡಿಕೊಡ್ತೀನಿ ಬಿಡು ಎನ್ನುತ್ತಾಳೆ. ಅದನ್ನು ನೀನೇ ತಿನ್ನು, ನನಗೊಂದು ಮುತ್ತು ಕೊಡು ಸಾಕು ಎನ್ನುತ್ತಾನೆ ಋಷ್. ಅವಳು ಮುತ್ತಾ ಎಂದರೆ ಹ್ಞೂ ಮುತ್ತೆ, ಕೊಡ್ತೀನಿ ಅಂದರೆ ಆ ವಿಲನ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತೀನಿ, ಇಲ್ಲಾಂದರೆ ಇಲ್ಲ ಎನ್ನುತ್ತಾನೆ ರುಷ್. ಒಮ್ಮೆ ರುಷ್ನ ಮತ್ತೊಮ್ಮೆ ಪೆಚ್ಚು ಮೋರೆ ಹಾಕಿಕೊಂಡು ನಿಂತಿದ್ದ ವಾಮನ್ರನ್ನು ಕಂಡು ನಿಟ್ಟುಸಿರು ಬಿಟ್ಟ ಋತ್ವಿ, ಸರಿ ಕೊಡ್ತೀನಿ ಎಂದರೆ ಮಾತಿಗೆ ತಪ್ಪೋ ಹಾಗಿಲ್ಲ ಕಣೆ ಇವಳೆ, ಈಗಲೇ ಹೇಳ್ತಾ ಇದ್ದೀನಿ, ಮಾತು ಮಾತಂತೆ ಇರಬೇಕು ಎನ್ನುತ್ತಾನೆ. ಹ್ಞೂ, ಮಾತಿಗೆ ತಪ್ಪಲ್ಲ ಎನ್ನುತ್ತಾಳೆ ಋತ್ವಿ. ಹಾಂ, ಹಾಗಾದರೆ ಸರಿ ಬಾ ಎಂದು ಕೊನೆಗೂ ದೊಡ್ಡ ಮನಸ್ಸು ಮಾಡಿ ತನ್ನ ಹೆಂಡತಿಯ ಜೊತೆಗೆ ವಾಮನ್ರ ಕಾಲಿಗೆ ನಮಸ್ಕಾರ ಮಾಡುತ್ತಾನೆ ರುಷ್. ಒಡನೆಯೇ ಅವನನ್ನು ಗಟ್ಟಿಯಾಗಿ ಅಪ್ಪಿ ಕಣ್ಣೀರು ಮಿಡಿಯುತ್ತಾರೆ ವಾಮನ್. ಆದರೆ ಇಷ್ಟು ಹೊತ್ತು ಋತ್ವಿ ಅವನನ್ನು ಒಪ್ಪಿಸುತ್ತಿದ್ದುದನ್ನು ಪೂರ್ತಿ ಚಟರ್ಜಿ ಪರಿವಾರ ನೋಡಿತ್ತು. ಬಳಿಕ ಎಲ್ಲರೊಂದಿಗೆ ಕುಳಿತು ತಿಂಡಿ ಮುಗಿಸುತ್ತಾರೆ. ತಿಂಡಿಯಾದ ನಂತರ ಮನೆಗೆ ಬಂದ ಹೆಂಗಳೆಯರ ಜೊತೆ ಸೇರುವ ಋತ್ವಿ ಬೇಕೆಂದೇ ರುಷ್ನಿಂದ ತಪ್ಪಿಸಿಕೊಂಡು ಓಡಾಡುವಾಗ, ನೋಡ್ತೀನಿ ಕಣೆ ಎಷ್ಟು ಹೊತ್ತು ಹೀಗೆ ಆಡ್ತೀಯಾ ಅಂತ ನಾನು ನೋಡ್ತೀನಿ ಎಂದುಕೊಂಡೆ ಹೊಂಚು ಹಾಕಿ ಕುಳಿತ ರುಷ್, ಲೇ ಇವಳೆ, ಒಂದು ಲೋಟ ಕಾಫಿ ತಗೊಂಡು ರೂಮಿಗೆ ಬಾರೆ ಎಂದರೆ, ಓಹೋ ಓಹೋ, ಮಹಾರಾಜರು ಹೆಂಡತಿಯನ್ನು ಮಿಸ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಅದಕ್ಕೆ ಕಾಫಿಯ ನೆಪ, ಹೋಗಿ ಮೇಡಮ್ ಎಂದು ಋತ್ವಿಯನ್ನು ರೇಗಿಸಿ ಕಾಫಿ ಕೊಟ್ಟು ಕಳುಹಿಸುತ್ತಾರೆ ಹೆಂಗಳೆಯರು. ಅವಳಿಗೂ ಇವನು ತನ್ನನ್ನು ಕರೆಸಿಕೊಂಡ ಕಾರಣ ಗೊತ್ತು. ಅದಕ್ಕೆ ಬೇಕೆಂದೇ ಬಾಯಿ ತುಂಬ ಎಲೆ ಅಡಿಕೆ ತುಂಬಿಕೊಂಡು ಹೋಗಿದ್ದಾಳೆ. ಅವನಿಗಾಗಿ ಕಾಫಿ ಹಿಡಿದು ಹೋಗಿ ಕಾಫಿ ಎಂದವಳಿಗೆ, ನೀನೇ ಕುಡ್ಕೋ, ನನ್ನ ಪಾಲಿಂದು ನನಗೆ ಕೊಡು ಸಾಕು ಎಂದವನು ಸಾಲ ಕೊಟ್ಟವರು ಕೇಳೋ ಹಾಗೆ ಕೇಳಿದರೆ ಕೆಂಪಾದ ತನ್ನ ನಾಲಿಗೆಯನ್ನು ತೋರಿಸುವ ಋತ್ವಿ, ಓಹ್ ಶಿಟ್, ಮರೆತೇ ಹೋಯಿತು, ನಿಂಗೆ ಮುತ್ತು ಕೊಡಬೇಕಿತ್ತು ಅಲ್ವಾ, ಬಟ್ ಬಾಯಿ ತುಂಬ ಎಲೆ ಅಡಿಕೆ ಇದೆ, ಹೋಗಲಿ ಬಿಡು, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಎನ್ನುತ್ತಾಳೆ. ಆಗ ಅವಳನ್ನೇ ಗುರಾಯಿಸುವ ರುಷ್, ಕೊಟ್ಟ ಮಾತಿಗೆ ತಪ್ಪಿದ್ರೆ ದೇವರು ನಿಂಗೆ ಒಳ್ಳೆಯದು ಮಾಡಲ್ಲ ಕಣೆ ಎಂದರೆ, ಅಪ್ಪನ ಆಶೀರ್ವಾದ ಪಡೆಯೋಕೆ ಲಂಚ ಕೇಳೋ ನಿನಗೇ ಒಳ್ಳೆಯದು ಮಾಡಲಿ ಬಿಡು ಎಂದು ನಗುತ್ತಾ ಆಚೆಗೆ ಬರುತ್ತಾಳೆ ಋತ್ವಿ. ಹೋಗೇ ಹೋಗು, ರಾತ್ರಿಗೆ ಇಲ್ಲಿಗೆ ಬರಬೇಕು ನೀನು ಎಂದು ಕಿರುಚುತ್ತಾನೆ ರುಷ್. ಸಂಜೆಯಾಗುವಾಗ, ಮಗ್ನೆ, ನೀನು ನಿನ್ನ ಹೆಂಡತಿ ಇಲ್ಲಿ ರೆಡಿಯಾಗ್ತೀರಾ ಅಥವಾ ಅಲ್ಲಿಯೇ ರೆಡಿಯಾಗ್ತೀರಾ? 8 ಗಂಟೆಯ ಹೊತ್ತಿಗೆ ರಿಸೆಪ್ಷನ್ ಸ್ಟಾರ್ಟ್ ಮಾಡೋಣ, ಎಲ್ಲವೂ ರೆಡಿಯಾಗಿದೆ ಎನ್ನುತ್ತಾರೆ ವಾಮನ್. ಈ ವಿಷಯ ರುಷ್ಗೆ ಗೊತ್ತಿತ್ತು, ಆದರೆ ಋತ್ವಿಗೆ ಗೊತ್ತಿರಲಿಲ್ಲ. ಏನು ರಿಸೆಪ್ಷನ್ನಾ? ನಾನು ನಿವಿ ಅಕ್ಕನ ಜೊತೆ ಮಾತನಾಡಬೇಕು, ಅವಳಿಗೆ ಏನೂ ಹೇಳಲಿಲ್ಲ ಎಂದು ಋತ್ವಿ ಆತಂಕ ತೋರಿದಾಗ ರುಷ್, ಇನ್ನೇನು ಅವಳೇ ಬರ್ತಾಳೆ, ಅವಳ ಜೊತೆ ಮಾತಾಡು ಎನ್ನುವ ಹೊತ್ತಿಗೆ ನಿವಿ ಮತ್ತು ಫರ್ಹಾನ್ ಬರ್ತಾರೆ. ಫರ್ಹಾನ್ ತುಂಬು ಮಂದಹಾಸದಿಂದ ಇಬ್ಬರಿಗೂ ವಿಶ್ ಮಾಡಿ, ನಿಮ್ಮದು ಅದ್ಭುತ ಜೋಡಿ ಎಂದರೆ, ನಿವಿ ರುಷ್ಗೆ ಮಾತ್ರ ನಗುತ್ತಾ ವಿಶ್ ಮಾಡಿ, ಋತ್ವಿ ಅತ್ತಿಗೆ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಬನ್ನಿ ಎಂದು ಗಡುಸಾಗಿ ನುಡಿದಾಗ ಪೆಚ್ಚು ಮೋರೆ ಹಾಕಿದ್ದ ಋತ್ವಿ, ಹ್ಞೂ ಬಾರಕ್ಕ, ಅಲ್ಲ ಅತ್ತಿಗೆಮ್ಮ ಎನ್ನುತ್ತಾ ಅವಳನ್ನು ತಮ್ಮ ರೂಮಿನ ಪಕ್ಕದ ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ.
ಅತ್ತಿಗೆಮ್ಮ, ಅದು ಏನಾಯಿತು ಅಂದರೆ ಎನ್ನುವ ಮೊದಲೇ ನಿವಿಯ ಕೈ ಅಚ್ಚು ಋತ್ವಿಯ ಕೆನ್ನೆ ಮೇಲೆ ಬಿದ್ದಿತ್ತು. ಮುಚ್ಚು ಬಾಯಿ, ನನಗೆ ಎಲ್ಲ ವಿಷಯ ಗೊತ್ತಾಯಿತು. ಬೇರೆ ಯಾರೂ ಸಿಕ್ಕಿಲ್ಲ ಅಂತ ಆ ಮುದುಕನನ್ನು ಮದುವೆ ಆಗೋಕೆ ಹೋಗಿದ್ಯಾ? ಏನು ದುಡ್ಡಿನ ಆಸೆನಾ? ಸರಿಯಾದ ಟೈಮ್ಗೆ ಅಣ್ಣ ಬಂದರೂ ಆಯಿತು, ಇಲ್ಲಾಂದರೆ ನಿನ್ನ ಗತಿ ಏನಾಗ್ತಾ ಇತ್ತು ಗೊತ್ತಾ? ಆ ಮುದುಕನನ್ನು ಮದುವೆ ಆಗೋಕೆ ಹೋಗಿದ್ದೀಯಾ ಅಂದರೆ ಅವನು ಬಹಳ ಶ್ರೀಮಂತ ಎನ್ನುವ ಕಾರಣಕ್ಕೆ ತಾನೇ ಎಂದು ನಿವಿ ಬೈದಾಗ ನೆಲದಲ್ಲಿ ಕುಸಿದು ಕುಳಿತು ಮುಖ ಮುಚ್ಚಿ ಅಳುವ ಋತ್ವಿ, ಇಲ್ಲ ಅಕ್ಕ, ದುಡ್ಡಿನ ಆಸೆಗಲ್ಲ, ನನ್ನ ಅಸಹಾಯಕ ಪರಿಸ್ಥಿತಿ ಹಾಗಿತ್ತು ಅಷ್ಟೇ. ನಾನೊಬ್ಬ ವೇಶ್ಯೆ ಅಲ್ವಾ, ನನ್ನನ್ನು ಯಾರು ತಾನೇ ಮದುವೆ ಆಗ್ತಾರೆ ಹೇಳು? ನಾನು ವೇಶ್ಯಾಗೃಹದಲ್ಲಿ ಇದ್ದವಳು ಅಂದರೆ ಈ ಸಮಾಜ, ಜನ ನನ್ನನ್ನು ಹೇಗೆ ನೋಡ್ತಾರೆ ಅಂತ ನಿಂಗೂ ಗೊತ್ತು ತಾನೇ? ಯಾರೂ ಬೇಡ, ನನ್ನನ್ನು ಮೊದಲು ನೋಡಿದಾಗ ನೀನೇ ಏನೆಲ್ಲ ಹೇಳಿದ್ದೆ ನೆನಪಿದೆಯಾ? ಎಷ್ಟು ದಿನ ಅಂತ ರೇಷ್ಮಾ ಕಡೆಯವರಿಗೆ ಹೆದರಿ ಯಾವಾಗ ಈ ಜನಗಳಿಗೆ ನನ್ನ ಬಗ್ಗೆ ತಿಳಿದು ನನ್ನನ್ನು ತಿರಸ್ಕಾರ ಮಾಡ್ತಾರೋ ಎನ್ನುವ ಭಯದಲ್ಲಿ ಬದುಕಲು ಆಗುತ್ತೆ ಹೇಳು? ನನಗೂ ಒಂದು ಮರ್ಯಾದಾಯುತ ಗೌರವಯುತ ಜೀವನ ಬೇಕು ಅನಿಸಿತು. ಬೇರೆಯವರ ಬಾಯಿಂದ ಇವಳು ವೇಶ್ಯೆ ಅನಿಸಿಕೊಳ್ಳುವ ಬದಲು ಇವಳು ನೀಲೇಶ್ನ ಹೆಂಡತಿ ಎಂದು ಕರೆಸಿಕೊಳ್ಳುವುದು ಬೆಟರ್ ಅನಿಸಿತು. ಅದಕ್ಕೆ ಮದುವೆಗೆ ಒಪ್ಪಿಕೊಂಡೆ ಅಷ್ಟೇ ಅಕ್ಕ. ಅವನು ಶ್ರೀಮಂತ ಅಂತಲ್ಲ. ನೀನು ವೇಶ್ಯಾಗೃಹದಲ್ಲಿ ಇದ್ರೂ ಪರವಾಗಿಲ್ಲ, ನಾನು ನಿನ್ನನ್ನು ಗೌರವದಿಂದ ನೋಡ್ತೀನಿ, ಮದುವೆ ಆಗ್ತೀನಿ ಬಾ, ನಾವಿಬ್ಬರು ಒಟ್ಟಿಗೆ ಭಿಕ್ಷೆ ಬೇಡಿ ತಿನ್ನೋಣ ಅಂದರೂ ಅಂತಹ ವ್ಯಕ್ತಿಗೆ ಕೊರಳು ನೀಡ್ತಿದ್ದೆ ಅಕ್ಕ. ಆದರೆ ಈ ಜನಗಳ ಬಾಯಲ್ಲಿ ನೀನು ವೇಶ್ಯೆ ವೇಶ್ಯೆ ಅನ್ನೋ ಮಾತನ್ನು ಕೇಳೋಕೆ ಆಗಲ್ಲ ನನಗೆ ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಾಳೆ ಋತ್ವಿ. ಅವಳ ಮಾತುಗಳನ್ನು ಕೇಳಿದ ಋಷ್ಗೆ ಗಂಟಲ ಸೆರೆ ಉಬ್ಬಿ ಬಂದಂತಾಗಿತ್ತು. ಅವನು ಒಂದು ನಿಮಿಷವೂ ನಿಲ್ಲದೆ ಅಲ್ಲಿಂದ ಬಂದರೆ ಋತ್ವಿಯ ಸಮಕ್ಕೆ ಕುಳಿತು ಅವಳ ನಪ್ಪುವ ನಿವಿ, ಸಾರಿ ಕಣೆ, ಕೋಪದಲ್ಲಿ ಕೈ ಮಾಡಿಬಿಟ್ಟೆ. ಯಾರು ನಿನ್ನನ್ನು ವೇಶ್ಯೆ ಅನ್ನೋದು ನನಗೆ ತೋರಿಸು, ಅವರ ಗ್ರಹಚಾರ ಬಿಡಿಸಿ ಬಿಡ್ತೀನಿ. ಈಗಿನ ಕಾಲದಲ್ಲಿ ಲವ್ವು ಮಣ್ಣು ಮಸಿ ಅಂತ ಹುಡುಗರನ್ನು ಬಟ್ಟೆ ಬದಲಿಸಿದಂತೆ ಬದಲಿಸುವ ಹುಡುಗಿಯರಿರುವಾಗ ಯಾರದೋ ಕುತಂತ್ರಕ್ಕೆ ಬಲಿಯಾಗಿ ಅಲ್ಲಿಗೆ ಸೇರಿದ ನೀನು ಯಾವತ್ತೂ ವೇಶ್ಯೆ ಅಲ್ಲ. ನಶೆಯಲ್ಲಿದ್ದ ನಿನ್ನ ಪರಿಸ್ಥಿತಿಯನ್ನು ಅವನ್ಯಾರೋ ಬಳಸಿಕೊಂಡ ಎನ್ನುವುದನ್ನು ಬಿಟ್ಟರೆ ನೀನು ಪರಿಶುದ್ಧಳೆ. ಹೋಗ್ಲಿ ಬಿಡು, ಆಗಿದ್ದು ಆಗಿ ಹೋಯಿತು. ಆದರೆ ನಿನ್ನನ್ನು ಋಷಿಯಣ್ಣ ಮದುವೆ ಆಗಿದ್ದೇ ಸಂತಸದ ವಿಷಯ. ಇನ್ಮೇಲೆ ನಿನಗೆ ಯಾವ ಕೊರತೆಯೂ ಇರಲ್ಲ, ಅಣ್ಣ ಅಷ್ಟು ಚೆನ್ನಾಗಿ ನೋಡಿಕೊಳ್ತಾರೆ ನಿನ್ನನ್ನು ಎಂದು ಅವಳ ಕಣ್ಣೊರೆಸಿ ಸಮಾಧಾನ ಮಾಡುವ ಹೊತ್ತಿಗೆ ಅವರಿಬ್ಬರನ್ನು ಕರೆಯುತ್ತಾರೆ ಧಾಮಿನಿ. ಇಬ್ಬರು ಮುಖ ಮತ್ತು ಕಣ್ಣನ್ನು ಒರೆಸಿಕೊಂಡು ಮುಖದ ಮೇಲೆ ಕೃತಕ ನಗುವಿನ ಮುಖವಾಡ ಹಾಕಿಕೊಂಡು ಆಚೆಗೆ ಬಂದರೆ ಮನೆಯ ಹಾಲ್ನಲ್ಲಿ ಎಲ್ಲರ ಮಧ್ಯೆ ಕುಳಿತಿದ್ದಾನೆ ಲೋಹಿತ್. ಅವನನ್ನು ಕಂಡು ಇಬ್ಬರಿಗೂ ಭಯವಾಗಿತ್ತು. ತಕ್ಷಣ ನಿವಿ ಫರ್ಹಾನ್ನ ನೋಡಿ ದುಡು ದುಡು ಮೆಟ್ಟಿಲು ಇಳಿದು ಅವನತ್ತ ಓಡಿದ್ರೆ ನಿಂತಲ್ಲೇ ತೂರಾಡುವ ಹಾಗಾದ ಋತ್ವಿಗೆ ಆಸರೆ ಕೊಟ್ಟಿದ್ದು ಅವಳ ಗಂಡ ರುಷ್.
ಅವಳು ಬೆದರಿದ ಕಂಗಳಿಂದ, ರುಷ್, ಅವನು ಅವನು ಲೋಹಿತ್ ತಾನೇ, ಅದೇ ಅದೇ ಮುಂಬೈ ವೇಶ್ಯಾಗೃಹ ಎನ್ನುತ್ತಿದ್ದ ಋತ್ವಿಯ ಕೈನ ಗಟ್ಟಿಯಾಗಿ ಹಿಡಿದ ರುಷ್, ಹೆದರಬೇಡ ಕಣೆ, ನೀನೀಗ ನನ್ನ ಹೆಂಡ್ತಿ. ಯಾರೂ ನಿನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡೋಕೆ, ನಿನ್ನ ಬಗ್ಗೆ ಕೆಟ್ಟದ್ದನ್ನು ಮಾತನಾಡೋಕೆ ನಾನು ಬಿಡಲ್ಲ. ಅದು ನನ್ನ ಜೀವದ ಗೆಳೆಯನೇ ಆದರೂ ಸರಿಯೇ. ನೀನು ಋತ್ವಿ ಋಷ್ಯಂಗ್ ಚಟರ್ಜಿ ಅಷ್ಟೇ, ಆವ್ಯ ಎನ್ನುವ ಹೆಣ್ಣಲ್ಲ. ಆವ್ಯ ಎನ್ನುವ ಹೆಸರನ್ನು ಮರೆತು ಬಿಡು ನೀನು ಎನ್ನುತ್ತಾನೆ. ಅದು ನನಗೆ ಭಯ ಎನ್ನುವವಳನ್ನು ತಡೆದು, ಭಯ ಅನ್ನೋದೇ ನಮ್ಮ ಮೊದಲ ಶತ್ರು. ಇನ್ನು ಎಷ್ಟು ದಿನ ಹೀಗೆ ಭಯಪಡ್ತೀಯಾ? ನಾನು ನಿನ್ನ ಜೊತೆಗೆ ಇರುವವರೆಗೂ ನೀನು ಯಾರಿಗೂ ಹೆದರುವ ಅಗತ್ಯವಿಲ್ಲ. ಆ ವಿಲನ್ ಇವನಿಗೆ ಫೋನ್ ಮಾಡಿ ಕರೆಸಿರುವುದು, ಬಾ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಬರ್ತಾನೆ. ದೀರ್ಘಶ್ವಾಸ ತೆಗೆದುಕೊಳ್ಳುತ್ತಾ ಅವನೊಂದಿಗೆ ಹೆಜ್ಜೆ ಹಾಕುತ್ತಾಳೆ Ruthvi. Lohith, meet my wife Ruthvi, Ruthvi Rushyank Chatterjee ಎಂದು ಋತ್ವಿಯ ಭುಜ ಬಳಸುವ ರುಷ್ನ ಮಾತಿಗೆ ಋತ್ವಿಯ ಕಡೆ ನೋಡಿದ ಲೋಹಿತ್ನ ಕಣ್ಣುಗಳು ಆಶ್ಚರ್ಯದಿಂದ ಕಾಸಗಲವಾದರೆ, ಹಾಯ್ ಎಂದು ಆತ್ಮವಿಶ್ವಾಸದಿಂದ ಅವನೆದುರು ಕೈ ಚಾಚುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಥೆ ಬಗ್ಗೆ ನಿಮ್ಮ ಅನಿಸಿಕೆನ ಒಂದು ಅಥವಾ ಎರಡು ಸಾಲಲ್ಲಿ ಬರೆದ್ರೆ ನಮಗೂ ಕೂಡ ಬೇರೆ ಕಥೆಗಳನ್ನು ಹಾಕೋಕೆ, ಹೆಚ್ಚೆಚ್ಚು ಎಪಿಸೋಡ್ ಹಾಕೋಕೆ ಒಂದು ಉತ್ಸಾಹ ಬರುತ್ತೆ ಅಲ್ವಾ? ಧನ್ಯವಾದಗಳು.